ನಾವು ಚಿಕ್ಕವರಿದ್ದಾಗ ನಮ್ಮ ಹಳ್ಳಿಗಳಲ್ಲೆಲ್ಲ ಪುಳಿಯೋಗರೆ ಅಂದ್ರೇನೆ ಗೊತ್ತಿರಲಿಲ್ಲ. ಅದಕ್ಕೆ ಬದಲಾಗಿ ಹುಳಿಯನ್ನ ಅಂತ ಮಾಡ್ತಾ ಇದ್ರು. ನಮಸ್ಕಾರ ಎಲ್ರಿಗೂ. ಒಗ್ಗರಣೆಗೆ ತಕ್ಕಷ್ಟು ಎಣ್ಣೆನ ಹಾಕೊಂಡು ಕಡಲೆ ಬೀಜನ ಕೆಂಪುಗಾಗೋ ತನಕ ಹುರಿದು ಎತ್ತಿಟ್ಕೊಳ್ತಾ ಇದ್ದೀನಿ. ಅದೇ ಎಣ್ಣೆಗೆನೆ 2 ಸ್ಪೂನು ಕಡಲೆಬೇಳೆ, 2 ಸ್ಪೂನು ಉದ್ದಿನ ಬೇಳೆನ ಹಾಕಿ ಹುರಿದು ನಂತರ ಅರ್ಧ ಸ್ಪೂನು ಸಾಸಿವೆ, ಅರ್ಧ ಸ್ಪೂನು ಜೀರಿಗೆ, ಒಂದೆರಡು ಒಣಮೆಣಸಿನ್ಕಾಯಿ, ಕರಿಬೇವನ್ನ ಹಾಕಿ ಒಗ್ಗರಣೆನ ಮಾಡ್ಕೊಂಡು 2 ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನ ನೆನೆಸಿ ರಸನ ತೆಗೆದು ಹಾಕೊಂಡಿದ್ದೀನಿ. ಹುಣಸೆ ರಸ ಒಂದು ಕುದಿ ಬಂದ ನಂತರ ಕಾಲು ಚಮಚ ಅರಿಶಿನ, 2 ಚಮಚ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, 2 ಚಮಚ ಹುಚ್ಚೆಳ್ ಪುಡಿ, ಹಿಡಿ ಕೊಬ್ಬರಿ ತುರಿನ ಸೇರಿಸಿ ಮಿಕ್ಸ್ ಮಾಡಿ ಕೊನೆಯಲ್ಲಿ ಒಂದೇ ಒಂದು ಸ್ಪೂನು ಬೆಲ್ಲನ ಹಾಕಿ ಒಂದೆರಡು ಕುದಿ ಕುದಿಸ್ಕೊಂಡು ನಂತರ ಹುರಿದಿಟ್ಟಂತಹ ಕಡಲೆ ಬೀಜನ ಹಾಕೊಂಡ್ರೆ ರುಚಿಯಾದಂತಹ ಹುಣಸೆ ಹುಳಿ ಗೊಜ್ಜು ರೆಡಿ. ಈ ರೀತಿ ಗೊಜ್ಜುನ ಮಾಡಿಟ್ಕೊಂಡ್ರೆ ಸಾಂಬಾರ್ ಇಲ್ಲದೆ ಇರುವಾಗ ಯಾವಾಗಂದ್ರೆ ಅವಾಗ ಬಿಸಿ ಬಿಸಿ ಅನ್ನಕ್ಕೆ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಬಹಳ ಸುಲಭನೂ ಕೂಡ, ತುಂಬ ಬೇಗನೂ ಆಗುತ್ತೆ, ರುಚಿಯಾಗಿನೂ ಇರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ತಿಳಿಸೋದನ್ನ ಮರಿಬೇಡಿ. Thank you so much for.